ಫಿಲ್ಮ್ ಚೇಂಬರ್ನಲ್ಲಿ Rachita Ram ವಿರುದ್ಧ ಮತ್ತೊಂದು ದೂರು ದಾಖಲಾಗಿದೆ. uppi ruppi ಚಿತ್ರಕ್ಕೆ ನೀಡಿರುವಂತಹ ಅಡ್ವಾನ್ಸ್ ವಾಪಸ್ ನೀಡದ ಆರೋಪ ಈಗ Rachita Ram ಮೇಲಿದೆ. ಉಪ್ಪಿ ಹಾಗೆ ರುಪ್ಪಿ ಸಿನಿಮಾದಲ್ಲಿ ಉಪ್ಪಿ ಜೊತೆ ನಟಿಸಲು ಒಪ್ಪಿರುವಂತಹ Rachita Ram ಎಷ್ಟು ರೂಪಾಯಿ? ಇಪ್ಪತ್ಮೂರು ಲಕ್ಷ ರೂಪಾಯಿ ಸಂಭಾವನೆ ಪೈಕಿ ಹದಿಮೂರು ಲಕ್ಷ ಅಡ್ವಾನ್ಸ್ ಅನ್ನ ಪಡೆದಿದ್ದಾರಂತೆ Rachita Ram. ಎರಡ್ ಸಾವಿರದ ಹದಿನೇಳರಲ್ಲಿ ಬ್ಯಾಂಕಾಕ್ ನಲ್ಲಿ ಶೂಟಿಂಗ್ ಪ್ಲಾನ್ ಕೂಡ ಮಾಡ್ಕೊಂಡಿದೆ ಚಿತ್ರತಂಡ. ಆದ್ರೆ ಶೂಟಿಂಗ್ಗೆ ಬಾರದೆ ಆಟ ಆಡಿಸಿದ್ರಿಂದ ಒಂದೂವರೆ ಕೋಟಿ ನಷ್ಟ ಆಗಿದೆ. ಒಂದೂವರೆ ಕೋಟಿ ನಷ್ಟ ಆಗಿದೆ. ಗಂಭೀರವಾದಂತ ಆರೋಪವನ್ನು ಮಾಡ್ತಾ ಇದ್ದಾರೆ ಪ್ರೊಡ್ಯೂಸರ್. ಇಪ್ಪತ್ಮೂರು ಲಕ್ಷ ಸಂಭಾವನೆಗೆ ಒಪ್ಕೊಂಡಿದ್ರಂತೆ uppi ruppi ಫಿಲ್ಮ್ಗೆ. ಆದ್ರೆ ಹದಿಮೂರು ಲಕ್ಷ ಮೊದಲೇ ಅಡ್ವಾನ್ಸ್ ಅನ್ನ ಪಡೆದಿದ್ರು. ಎರಡ್ ಸಾವಿರದ ಹದಿನೇಳರಲ್ಲಿ ಬ್ಯಾಂಕಾಕ್ ನಲ್ಲಿ ಶೂಟಿಂಗ್ ಮಾಡೋಣ ಅಂತ ಚಿತ್ರತಂಡ ಪ್ಲಾನ್ ಮಾಡ್ಕೊಂಡಿದ್ರು. ಆದ್ರೆ ಆ ಶೂಟಿಂಗ್ ಬರ್ಲಿಲ್ಲ. ಇನ್ನೊಂದು ಅಪ್ಡೇಟ್ ಸಿಗ್ತಾ ಇದೆ, ಟಿಕೆಟ್ ಬುಕ್ ಮಾಡಿದ್ರು ಶೂಟಿಂಗ್ಗೆ ಬಾರದ ಆರೋಪ. ಹದಿನೈದು ದಿನ ಈಗ ಬರ್ತೀನಿ ಆಗ ಬರ್ತೀನಿ ಅಂತ ಆಟ ಆಡ್ಸಿದ್ರಂತೆ ನಟಿ. ಸೂಟ್ ರೂಮ್ ಬುಕ್ ಮಾಡಿ ಕಾದಿದ್ದಾರೆ ನಿರ್ಮಾಪಕಿ ವಿಜಯಲಕ್ಷ್ಮಿ. ನಟಿಯಿಂದ ನಿರ್ಮಾಪಕಿ ವಿಜಯಲಕ್ಷ್ಮಿಗೆ ಒಂದೂವರೆ ಕೋಟಿ ನಷ್ಟ ಆಗಿದೆ. Rachita Ram ಕಾರಣಕ್ಕೆ ಸಿನಿಮಾ ಅರ್ಧಕ್ಕೆ ನಿಂತು ಹೋಯ್ತು ಅಂತ ಆರೋಪ ಮಾಡ್ತಾ ಇದ್ದಾರೆ. ಅವತ್ತಿನಿಂದ ಸಂಪರ್ಕಕ್ಕೆ ಸಿಗದೆ ಸತಾಯಿಸ್ತಾ ಇದ್ದಾರಂತೆ Rachita Ram. ಇದು ಗಂಭೀರ ಆರೋಪ Rachita Ram ಅವರ ಮೇಲೆ ಬಂದಿರುವಂತದ್ದು. ಈ ಬಗ್ಗೆ ಮಾಹಿತಿ ಕೊಡ್ತಾರೆ ನನ್ನ ಕಲೀಗ್ ವೀರೇಶ್, ನೇರ ಸಂಪರ್ಕ ಜಾಯ್ನ್ ಆಗಿದ್ದಾರೆ. ವೀರೇಶ್, ಸದ್ಯ ಈಗ ನೋಡ್ತಾ ಇರುವಂತದ್ದು ಗಂಭೀರ ಆರೋಪವನ್ನ ಎದುರಿಸ್ತಾ ಇದ್ದಾರೆ. ಅದು ಕೂಡ ಇವರಿಗೆ ಸೂಟ್ ರೂಮ್ ಬುಕ್ ಮಾಡಿದ್ರು, ಫ್ಲೈಟ್ ಟಿಕೆಟ್ ಬುಕ್ ಮಾಡಿದ್ರು, ಜೊತೆಗೆ ಅಡ್ವಾನ್ಸ್ ಕೂಡ ಕೊಟ್ಬಿಟ್ಟಿದ್ರು. ಆದ್ರೆ ಈಗ ಯಾವ್ದು ಇಲ್ಲ, ಅವ್ರಿಗೆ ಸಿಕ್ಕದೆ ಈಗ ಓಡಾಡ್ತಿದ್ದಾರಂತೆ. ಎರಡ್ ಸಾವಿರದ ಹದಿನೇಳರಲ್ಲಿ ಅವಾಗ ದೂರ್ ಕೊಟ್ಟಿದ್ರ ಅಥವಾ ಈಗ ದೂರ್ ಕೊಟ್ಟಿದ್ರ ಅಥವಾ ಅವಾಗ ಕೊಟ್ಟಿರೋದಕ್ಕೆ ಇವಾಗ ಕೊಟ್ಟಿರೋ ಸಮಸ್ಯೆ ಏನು, ಅವಾಗ್ಲೇ ಕೊಡ್ಬೋದಿತ್ತಲ್ಲ, ಈ ಬಗ್ಗೆ ಏನಾದ್ರು ಕ್ಲಾರಿಫೈ ಮಾಡಿದ್ರ ನಿರ್ಮಾಪಕಿ?
ನಿಕೇಶ್, ಸಂಜು ವೆಡ್ಸ್ ಗೀತಾ ಭಾಗ ಟೂ ಏನೋ Rachita Ram ಆ ಒಂದು ಸಿನಿಮಾದಲ್ಲಿ ನಟನೆ ಮಾಡಿರ್ತಾರೆ. ಅಲ್ಲಿ ಸಹ ಒಂದ್ ಕಡೆ ದೂರು ದಾಖಲಾಗಿದೆ ಫಿಲಿಂ ಚೇಂಬರ್ಗೆ. ಯಾಕಂದ್ರೆ ಸರಿಯಾಗಿ ಅವರು ಸಂಪರ್ಕ ಸಿಗ್ತಿಲ್ಲ, ಒಂದ್ ಕಡೆ ಫಿಲಂ ಪ್ರಮೋಷನ್ ಮಾಡ್ಬೇಕಾಗತ್ತೆ, ಅವರು ಸಹ ಬರ್ತಿಲ್ಲ ಎಂಬುದು ಒಂದ್ ಕಡೆ ದೂರು ದಾಖಲಾಗಿದೆ. ನಿನ್ನೆ ಬಂದು ಆ ಒಂದು ಪ್ರೊಡ್ಯೂಸರ್ ಬಂದು ಆ ನಿರ್ಮಾಪಕ ಬಂದು ಫಿಲಿಂ ಚೇಂಬರ್ ಅಧ್ಯಕ್ಷರ ದೂರು ಸಹ ನೀಡಿದ್ದಾರೆ. ಇದಾದ ನಂತರ ಇದೀಗ ಸಾಲು ಸಾಲು Rachita Ram ವಿರುದ್ಧ ದೂರುಗಳು ಕೇಳಿ ಬರ್ತದೆ. ಮತ್ತೊಂದ್ ಕಡೆ ಯಾಕಂದ್ರೆ ವಿಜಯಲಕ್ಷ್ಮಿ ಅರಸ್ ಅವರು ಒಂದ್ ಕಡೆ ಆ ನಿರ್ಮಾಣದ ಚಿತ್ರ ಅಂದ್ರೆ ಆ uppi ruppi ಅಂತ ಏನೋ ಎಂಟು ವರ್ಷಗಳ ಹಿಂದೆ ಈ ಒಂದು ಚಿತ್ರ ಆಗ್ಬೇಕಿತ್ತು. ಈ ಒಂದು ಚಿತ್ರಕ್ಕೆ ಸಂಭಾವನೆ ಇಪ್ಪತ್ಮೂರು ಲಕ್ಷ ಪಡೆದಿರ್ತಾಳೆ, ಆದ್ರೆ ಅಡ್ವಾನ್ಸ್ ಹದಿಮೂರು ಲಕ್ಷ ಪಡೆದುಕೊಂಡಿರ್ತಾಳೆ. ಬಟ್ ಸರಿಯಾಗಿ ಸಮಯಕ್ಕೆ ಆ ಶೂಟಿಂಗ್ ಬರಲ್ಲ. ಒಂದ್ ಕಡೆ ಬ್ಯಾಂಕಾಕ್ ನಲ್ಲಿ ಶೂಟಿಂಗ್ ನಡೀತಿರುತ್ತೆ, ಅಲ್ಲಿ ಸಹ ಒಂದ್ ಕಡೆ ಫ್ಲೈಟ್ ಬುಕಿಂಗ್ ಮಾಡಿರ್ತಾರೆ, ಸರಿಯಾಗಿ ಸಮಯಕ್ಕೆ ಬಂದಿರಲ್ಲ. ಮತ್ತೊಂದ್ ಕಡೆ ಶೂಟ್ ರೂಮ್ ಸಹ ಬುಕ್ ಮಾಡಿರ್ತಾರೆ. ಹೀಗಾಗಿ ತುಂಬಾ ಲಾಸ್ ಆಗಿದೆ ಅಂತ ಒಂದ್ ಕಡೆ ವಿಜಯಲಕ್ಷ್ಮಿ ಅರಸ್ ಇದೀಗ ಫಿಲಿಂ ಚೇಂಬರ್ಗೆ ದೂರು ನೀಡಿದ್ದಾರೆ. ನಮ್ಮ ಹಣವನ್ನು ವಾಪಸ್ ನೀಡಿ ಅಂತ ಒಂದ್ ಕಡೆ ಫಿಲಿಂ ಚೇಂಬರ್ ಮುಖ ಮುಖಾಂತರ Rachita Ramಗೆ ಮನವಿ ಸಹ ಮಾಡಿಕೊಂಡಿದ್ದಾರೆ. ಫಿಲಿಂ ಸಹ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು. ಯಾಕಂದ್ರೆ ಒಬ್ಬ ನಟಿ ಆ ಒಂದ್ ಕಡೆ ಅಡ್ವಾನ್ಸ್ ತೆಗೆದುಕೊಂಡ ಮೇಲೆ ಫಿಲ್ಮ್ಗೆ ಶೂಟಿಂಗ್ ಬರಬೇಕು, ಸರಿಯಾಗಿ ಸಮಯಕ್ಕೆ ಬರಬೇಕು. ಯಾಕಂದ್ರೆ ನಾವು ಕೋಟಿಗಟ್ಟಲೆ ಬಂಡವಾಳ ಹಾಕೊಂಡು ಸಿನಿಮಾ ಪ್ರೊಡ್ಯೂಸರ್ ಎಲ್ಲ ಮಾಡಿರ್ತೀವಿ, ಆದ್ರೆ ಇವರು ಸರಿಯಾದ ಸಮಯಕ್ಕೆ ಬಂದಿಲ್ಲ. ಹೀಗಾಗಿ ಎಲ್ಲ ಒಂದ್ ಕಡೆ Rachita Ram ವಿರುದ್ಧ ಸಾಲು ಸಾಲು ದೂರು ಬಂದಿದೆ. ಮತ್ತೊಂದ್ ಕಡೆ ಫಿಲಿಂ ಚೇಂಬರ್ ಅಧ್ಯಕ್ಷರು ಸಹ ಒಂದ್ ಕಡೆ ಸ್ಪಷ್ಟವಾಗಿ ತಿಳಿಸಿದ್ದಾರೆ, ಈ ಒಂದು ವಿಚಾರವಾಗಿ ನಾವು ಆ ಸಭೆಯಲ್ಲಿ ಚರ್ಚೆ ಮಾಡ್ತೀವಿ. ಯಾಕಂದ್ರೆ ಮೂರ್ನಾಲ್ಕು ಕಂಪ್ಲೇಂಟ್ ಬಂದಿದ್ದಾವೆ, ಈ ಕಂಪ್ಲೇಂಟ್ ಯಾವ ರೀತಿ ನಾವು ಕ್ರಮ ಕೈಗೊಳ್ಳಬೇಕಂತ ನೋಡುತ್ತೇವೆ ಅಂತ ಒಂದ್ ಕಡೆ ರಿಪಬ್ಲಿಕ್ ಕನ್ನಡಕ್ಕೆ ಫಿಲಿಂ ಚೇಂಬರ್ ಅಧ್ಯಕ್ಷರು ಸಹ ಒಂದ್ ಕಡೆ ಸ್ಪಷ್ಟಪಡಿಸಿದ್ದಾರೆ. ಹೀಗಾಗಿ ಒಂದ್ ಕಡೆ ಸಂಧಾನ ಆಗ್ಬಹುದು. ಯಾಕಂದ್ರೆ ಹದಿಮೂರು ಲಕ್ಷ ವಾಪಸ್ ನೀಡಬೇಕಂದ್ರೆ ಒಂದ್ ಕಡೆ ಆ ವಿಜಯಲಕ್ಷ್ಮಿ ಈಶ್ವರ ಅರಸ್ ಅವರು ಒಂದ್ ಕಡೆ ಒತ್ತಾಯ ಮಾಡಿದ್ರೆ ಆ ಒಂದು ಹಣವನ್ನ ಫಿಲಿಂ ಚೇಂಬರ್ ಆ ಮೂಲಕ ಈ ಒಂದು ಹಣವನ್ನ ವಾಪಸ್ ಕೊಡಬಹುದಾ ಎಂಬುದು ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗತ್ತೆ. ಆದ್ರೆ ಈಗ Rachita Ramಗೆ ಒಂದಲ್ಲ ಒಂದು ಸಂಕಷ್ಟ ಎದುರಾಗತ್ತೆ. ಯಾಕಂದ್ರೆ ಇದು ಅವರೇ ಮಾಡಿಕೊಂಡಿದ್ದು. ಯಾಕಂದ್ರೆ ಫಿಲ್ಮ್ ಅಡ್ವಾನ್ಸ್ ತಗೊಂಡ್ಕೊಂಡಿರ್ತಾರೆ, ಆದ್ರೆ ಬರಲ್ಲ. ಯಾಕಂದ್ರೆ upendra ನಟನೆಯ ಚಿತ್ರ ಇದು uppi ruppi, ಆದ್ರೆ ಎಂಟು ವರ್ಷಗಳಿಂದ ಬಂದಾಗಿದೆ, ಮೂವತ್ತೈದು ಪರ್ಸೆಂಟ್ ಶೂಟಿಂಗ್ ಆಗಿದೆ. ಆದ್ರೆ ಈಗ ಸರಿಯಾಗಿ ಸಮಯ ಸಮಯಕ್ಕೆ ಬಂದಿಲ್ಲ. ಮತ್ತೊಂದ್ ಕಡೆ ಹದಿಮೂರು ಲಕ್ಷ ಅಡ್ವಾನ್ಸ್ ಅನ್ನ ವಾಪಸ್ ಕೇಳಿದ್ದಾರೆ Likesh.
Okay, thank you Veeresh ನಿಮ್ಮೆಲ್ಲ ಮಾಹಿತಿಗೆ. ಈ ಫಿಲ್ಮ್ ಚೇಂಬರ್ನಲ್ಲಿ Rachita Ram ವಿರುದ್ಧ ಮತ್ತೊಂದು ದೂರು ದಾಖಲಾಗಿದೆ. uppi ruppi ಚಿತ್ರಕ್ಕೆ ನೀಡಿರುವಂತಹ ಅಡ್ವಾನ್ಸ್ ವಾಪಸ್ ನೀಡದ ಆರೋಪ ಈಗ Rachita Ram ಮೇಲಿದೆ. ಉಪ್ಪಿ ಹಾಗೆ ರುಪ್ಪಿ ಸಿನಿಮಾದಲ್ಲಿ ಉಪ್ಪಿ ಜೊತೆ ನಟಿಸಲು ಒಪ್ಪಿರುವಂತಹ Rachita Ram ಎಷ್ಟು ರೂಪಾಯಿ? ಇಪ್ಪತ್ಮೂರು ಲಕ್ಷ ರೂಪಾಯಿ ಸಂಭಾವನೆ ಪೈಕಿ ಹದಿಮೂರು ಲಕ್ಷ ಅಡ್ವಾನ್ಸ್ ಅನ್ನ ಪಡೆದಿದ್ದಾರಂತೆ Rachita Ram. ಎರಡ್ ಸಾವಿರದ ಹದಿನೇಳರಲ್ಲಿ ಬ್ಯಾಂಕಾಕ್ ನಲ್ಲಿ ಶೂಟಿಂಗ್ ಪ್ಲಾನ್ ಕೂಡ ಮಾಡ್ಕೊಂಡಿದೆ ಚಿತ್ರತಂಡ. ಆದ್ರೆ ಶೂಟಿಂಗ್ಗೆ ಬಾರದೆ ಆಟ ಆಡಿಸಿದ್ರಿಂದ ಒಂದೂವರೆ ಕೋಟಿ ನಷ್ಟ ಆಗಿದೆ. ಒಂದೂವರೆ ಕೋಟಿ ನಷ್ಟ ಆಗಿದೆ. ಗಂಭೀರವಾದಂತ ಆರೋಪವನ್ನು ಮಾಡ್ತಾ ಇದ್ದಾರೆ ಪ್ರೊಡ್ಯೂಸರ್. ಇಪ್ಪತ್ಮೂರು ಲಕ್ಷ ಸಂಭಾವನೆಗೆ ಒಪ್ಕೊಂಡಿದ್ರಂತೆ uppi ruppi ಫಿಲ್ಮ್ಗೆ. ಆದ್ರೆ ಹದಿಮೂರು ಲಕ್ಷ ಮೊದಲೇ ಅಡ್ವಾನ್ಸ್ ಅನ್ನ ಪಡೆದಿದ್ರು. ಎರಡ್ ಸಾವಿರದ ಹದಿನೇಳರಲ್ಲಿ ಬ್ಯಾಂಕಾಕ್ ನಲ್ಲಿ ಶೂಟಿಂಗ್ ಮಾಡೋಣ ಅಂತ ಚಿತ್ರತಂಡ ಪ್ಲಾನ್ ಮಾಡ್ಕೊಂಡಿದ್ರು. ಆದ್ರೆ ಆ ಶೂಟಿಂಗ್ ಬರ್ಲಿಲ್ಲ. ಇನ್ನೊಂದು ಅಪ್ಡೇಟ್ ಸಿಗ್ತಾ ಇದೆ, ಟಿಕೆಟ್ ಬುಕ್ ಮಾಡಿದ್ರು ಶೂಟಿಂಗ್ಗೆ ಬಾರದ ಆರೋಪ. ಹದಿನೈದು ದಿನ ಈಗ ಬರ್ತೀನಿ ಆಗ ಬರ್ತೀನಿ ಅಂತ ಆಟ ಆಡ್ಸಿದ್ರಂತೆ ನಟಿ. ಸೂಟ್ ರೂಮ್ ಬುಕ್ ಮಾಡಿ ಕಾದಿದ್ದಾರೆ ನಿರ್ಮಾಪಕಿ ವಿಜಯಲಕ್ಷ್ಮಿ. ನಟಿಯಿಂದ ನಿರ್ಮಾಪಕಿ ವಿಜಯಲಕ್ಷ್ಮಿಗೆ ಒಂದೂವರೆ ಕೋಟಿ ನಷ್ಟ ಆಗಿದೆ. Rachita Ram ಕಾರಣಕ್ಕೆ ಸಿನಿಮಾ ಅರ್ಧಕ್ಕೆ ನಿಂತು ಹೋಯ್ತು ಅಂತ ಆರೋಪ ಮಾಡ್ತಾ ಇದ್ದಾರೆ. ಅವತ್ತಿನಿಂದ ಸಂಪರ್ಕಕ್ಕೆ ಸಿಗದೆ ಸತಾಯಿಸ್ತಾ ಇದ್ದಾರಂತೆ Rachita Ram. ಇದು ಗಂಭೀರ ಆರೋಪ Rachita Ram ಅವರ ಮೇಲೆ ಬಂದಿರುವಂತದ್ದು. ಈ ಬಗ್ಗೆ ಮಾಹಿತಿ ಕೊಡ್ತಾರೆ ನನ್ನ ಕಲೀಗ್ ವೀರೇಶ್, ನೇರ ಸಂಪರ್ಕ ಜಾಯ್ನ್ ಆಗಿದ್ದಾರೆ. ವೀರೇಶ್, ಸದ್ಯ ಈಗ ನೋಡ್ತಾ ಇರುವಂತದ್ದು ಗಂಭೀರ ಆರೋಪವನ್ನ ಎದುರಿಸ್ತಾ ಇದ್ದಾರೆ. ಅದು ಕೂಡ ಇವರಿಗೆ ಸೂಟ್ ರೂಮ್ ಬುಕ್ ಮಾಡಿದ್ರು, ಫ್ಲೈಟ್ ಟಿಕೆಟ್ ಬುಕ್ ಮಾಡಿದ್ರು, ಜೊತೆಗೆ ಅಡ್ವಾನ್ಸ್ ಕೂಡ ಕೊಟ್ಬಿಟ್ಟಿದ್ರು. ಆದ್ರೆ ಈಗ ಯಾವುದೂ ಇಲ್ಲ, ಅವ್ರಿಗೆ ಸಿಕ್ಕದೆ ಈಗ ಓಡಾಡ್ತಿದ್ದಾರಂತೆ. ಎರಡ್ ಸಾವಿರದ ಹದಿನೇಳರಲ್ಲಿ ಅವಾಗ ದೂರ್ ಕೊಟ್ಟಿದ್ರ ಅಥವಾ ಈಗ ದೂರ್ ಕೊಡ್ತಿದ್ರ ಅಥವಾ ಅವಾಗ ಕೊಟ್ಟಿರೋದಕ್ಕೆ ಇವಾಗ ಕೊಟ್ಟಿರೋ ಸಮಸ್ಯೆ ಏನು, ಅವಾಗ್ಲೇ ಕೊಡ್ಬೋದಿತ್ತಲ್ಲ, ಈ ಬಗ್ಗೆ ಏನಾದ್ರು ಕ್ಲಾರಿಫೈ ಮಾಡಿದ್ರ ನಿರ್ಮಾಪಕಿ?
ನಿಕೇಶ್, ಸಂಜು ವೆಡ್ಸ್ ಗೀತಾ ಭಾಗ ಟೂ ಏನೋ Rachita Ram ಆ ಒಂದು ಸಿನಿಮಾದಲ್ಲಿ ನಟನೆ ಮಾಡಿರ್ತಾರೆ. ಅಲ್ಲಿ ಸಹ ಒಂದ್ ಕಡೆ ದೂರು ದಾಖಲಾಗಿದೆ ಫಿಲಿಂ ಚೇಂಬರ್ಗೆ. ಯಾಕಂದ್ರೆ ಸರಿಯಾಗಿ ಅವರು ಸಂಪರ್ಕ ಸಿಗ್ತಿಲ್ಲ, ಒಂದ್ ಕಡೆ ಫಿಲಂ ಪ್ರಮೋಷನ್ ಮಾಡ್ಬೇಕಾಗತ್ತೆ, ಅವರು ಸಹ ಬರ್ತಿಲ್ಲ ಎಂಬುದು ಒಂದ್ ಕಡೆ ದೂರು ದಾಖಲಾಗಿದೆ. ನಿನ್ನೆ ಬಂದು ಆ ಒಂದು ಪ್ರೊಡ್ಯೂಸರ್ ಬಂದು ಆ ನಿರ್ಮಾಪಕ ಬಂದು ಫಿಲಿಂ ಚೇಂಬರ್ ಅಧ್ಯಕ್ಷರ ದೂರು ಸಹ ನೀಡಿದ್ದಾರೆ. ಇದಾದ ನಂತರ ಇದೀಗ ಸಾಲು ಸಾಲು Rachita Ram ವಿರುದ್ಧ ದೂರುಗಳು ಕೇಳಿ ಬರ್ತದೆ. ಮತ್ತೊಂದ್ ಕಡೆ ಯಾಕಂದ್ರೆ ವಿಜಯಲಕ್ಷ್ಮಿ ಅರಸ್ ಅವರು ಒಂದ್ ಕಡೆ ಆ ನಿರ್ಮಾಣದ ಚಿತ್ರ ಅಂದ್ರೆ ಆ uppi ruppi ಅಂತ ಏನೋ ಎಂಟು ವರ್ಷಗಳ ಹಿಂದೆ ಈ ಒಂದು ಚಿತ್ರ ಆಗ್ಬೇಕಿತ್ತು. ಈ ಒಂದು ಚಿತ್ರಕ್ಕೆ ಸಂಭಾವನೆ ಇಪ್ಪತ್ಮೂರು ಲಕ್ಷ ಪಡೆದಿರ್ತಾಳೆ, ಆದ್ರೆ ಅಡ್ವಾನ್ಸ್ ಹದಿಮೂರು ಲಕ್ಷ ಪಡೆದುಕೊಂಡಿರ್ತಾಳೆ. ಬಟ್ ಸರಿಯಾಗಿ ಸಮಯಕ್ಕೆ ಶೂಟಿಂಗ್ ಬರಲ್ಲ. ಒಂದ್ ಕಡೆ ಬ್ಯಾಂಕಾಕ್ ನಲ್ಲಿ ಶೂಟಿಂಗ್ ನಡೀತಿರುತ್ತೆ, ಅಲ್ಲಿ ಸಹ ಒಂದ್ ಕಡೆ ಫ್ಲೈಟ್ ಬುಕಿಂಗ್ ಮಾಡಿರ್ತಾರೆ, ಸರಿಯಾಗಿ ಸಮಯಕ್ಕೆ ಬಂದಿರಲ್ಲ. ಮತ್ತೊಂದ್ ಕಡೆ ಶೂಟ್ ರೂಮ್ ಸಹ ಬುಕ್ ಮಾಡಿರ್ತಾರೆ. ಹೀಗಾಗಿ ತುಂಬಾ ಲಾಸ್ ಆಗಿದೆ ಅಂತ ಒಂದ್ ಕಡೆ ವಿಜಯಲಕ್ಷ್ಮಿ ಅರಸ್ ಇದೀಗ ಫಿಲಿಂ ಚೇಂಬರ್ಗೆ ದೂರು ನೀಡಿದ್ದಾರೆ. ನಮ್ಮ ಹಣವನ್ನು ವಾಪಸ್ ನೀಡಿ ಅಂತ ಒಂದ್ ಕಡೆ ಫಿಲಿಂ ಚೇಂಬರ್ ಮುಖ ಮುಖಾಂತರ Rachita Ramಗೆ ಮನವಿ ಸಹ ಮಾಡಿಕೊಂಡಿದ್ದಾರೆ. ಫಿಲಿಂ ಸಹ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು. ಯಾಕಂದ್ರೆ ಒಬ್ಬ ನಟಿ ಅವ ಒಂದ್ ಕಡೆ ಅಡ್ವಾನ್ಸ್ ತೆಗೆದುಕೊಂಡ ಮೇಲೆ ಫಿಲ್ಮ್ಗೆ ಶೂಟಿಂಗ್ ಬರಬೇಕು, ಸರಿಯಾಗಿ ಸಮಯಕ್ಕೆ ಬರಬೇಕು. ಯಾಕಂದ್ರೆ ನಾವು ಕೋಟಿಗಟ್ಟಲೆ ಬಂಡವಾಳ ಹಾಕೊಂಡು ಸಿನಿಮಾ ಪ್ರೊಡ್ಯೂಸರ್ ಎಲ್ಲ ಮಾಡಿರ್ತೀವಿ, ಆದ್ರೆ ಇವರು ಸರಿಯಾದ ಸಮಯಕ್ಕೆ ಬಂದಿಲ್ಲ. ಹೀಗಾಗಿ ಎಲ್ಲ ಒಂದ್ ಕಡೆ Rachita Ram ವಿರುದ್ಧ ಸಾಲು ಸಾಲು ದೂರು ಬಂದಿದೆ. ಮತ್ತೊಂದ್ ಕಡೆ ಫಿಲಿಂ ಚೇಂಬರ್ ಅಧ್ಯಕ್ಷರು ಸಹ ಒಂದ್ ಕಡೆ ಸ್ಪಷ್ಟವಾಗಿ ತಿಳಿಸಿದ್ದಾರೆ, ಈ ಒಂದು ವಿಚಾರವಾಗಿ ನಾವು ಆ ಸಭೆಯಲ್ಲಿ ಚರ್ಚೆ ಮಾಡ್ತೀವಿ. ಯಾಕಂದ್ರೆ ಮೂರ್ನಾಲ್ಕು ಕಂಪ್ಲೇಂಟ್ ಬಂದಿದ್ದಾವೆ, ಈ ಕಂಪ್ಲೇಂಟ್ ಯಾವ ರೀತಿ ನಾವು ಕ್ರಮ ಕೈಗೊಳ್ಳಬೇಕಂತ ನೋಡುತ್ತೇವೆ ಅಂತ ಒಂದ್ ಕಡೆ republic Kannada ಕ್ಕೆ ಫಿಲಿಂ ಚೇಂಬರ್ ಅಧ್ಯಕ್ಷರು ಸಹ ಒಂದ್ ಕಡೆ ಸ್ಪಷ್ಟಪಡಿಸಿದ್ದಾರೆ. ಹೀಗಾಗಿ ಒಂದ್ ಕಡೆ ಸಂಧಾನ ಆಗ್ಬಹುದು. ಯಾಕಂದ್ರೆ ಹದಿಮೂರು ಲಕ್ಷ ವಾಪಸ್ ನೀಡಬೇಕಂದ್ರೆ ಒಂದ್ ಕಡೆ ಆ ವಿಜಯಲಕ್ಷ್ಮಿ ಈಶ್ವರ ಅರಸ್ ಅವರು ಒಂದ್ ಕಡೆ ಒತ್ತಾಯ ಮಾಡಿದ್ರೆ ಆ ಒಂದು ಹಣವನ್ನ ಫಿಲಿಂ ಚೇಂಬರ್ ಆ ಮೂಲಕ ಈ ಒಂದು ಹಣವನ್ನ ವಾಪಸ್ ಕೊಡಬಹುದಾ ಎಂಬುದು ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗತ್ತೆ. ಆದ್ರೆ ಈಗ Rachita Ramಗೆ ಒಂದಲ್ಲ ಒಂದು ಸಂಕಷ್ಟ ಎದುರಾಗುತ್ತೆ. ಯಾಕಂದ್ರೆ ಇದು ಅವರೇ ಮಾಡಿಕೊಂಡಿದ್ದು. ಯಾಕಂದ್ರೆ ಫಿಲ್ಮ್ ಅಡ್ವಾನ್ಸ್ ತಗೊಂಡ್ಕೊಂಡಿರ್ತಾರೆ, ಆದ್ರೆ ಬರಲ್ಲ. ಯಾಕಂದ್ರೆ upendra ನಟನೆಯ ಚಿತ್ರ ಇದು uppi ruppi, ಆದ್ರೆ ಎಂಟು ವರ್ಷಗಳಿಂದ ಬಂದಾಗಿದೆ, ಮೂವತ್ತೈದು ಪರ್ಸೆಂಟ್ ಶೂಟಿಂಗ್ ಆಗಿದೆ, ಆದ್ರೆ ಈಗ ಸರಿಯಾಗಿ ಸಮಯ ಸಮಯಕ್ಕೆ ಬಂದಿಲ್ಲ. ಮತ್ತೊಂದ್ ಕಡೆ ಹದಿಮೂರು ಲಕ್ಷ ಅಡ್ವಾನ್ಸ್ ಅನ್ನ ವಾಪಸ್ ಕೇಳಿದ್ದಾರೆ Likesh.
Okay, thank you Veeresh ನಿಮ್ಮೆಲ್ಲ ಮಾಹಿತಿ.